ಮಲಯಾಳಂ ಸಮಾಜ ಬಾಂಧವರ ಹಿತಾಸಕ್ತಿ ಕಾಪಾಡಲು ಮುತ್ತಪ್ಪನ್ ಮಲಯಾಳಿ ಸಮಾಜ ಬದ್ಧವಾಗಿದ್ದು, ಶವ ಸಂಸ್ಕಾರಕ್ಕೆ ಇರುವ ಸಮಸ್ಯೆಗಳನ್ನು ನಿವಾರಿಸಲು ಮುಂದಡಿ ಇಡಲಾಗಿದೆ ಎಂದು ಸಮಾಜದ ಅಧ್ಯಕ್ಷ ಸುಮೇಶ್ ವೀರಾಜಪೇಟೆಯಲ್ಲಿ ಹೇಳಿದರು. ಅಂತ್ಯ ಸಂಸ್ಕಾರಕ್ಕೆ ಬೇಕಾಗುವ ಎಲ್ಲ ಸೌಲಭ್ಯಗಳನ್ನು ಒದಗಿಸಲಾಗುವುದು. 16ನೇ ಓಣಂ ಆಚರಣೆ ಸಂದರ್ಭ ಘೋಷಿಸಿದಂತೆ ಶವ ಸಂಸ್ಕಾರ ಪೆಟ್ಟಿಗೆ ಖರೀದಿಸಲಾಗಿದೆ. ಅಂತ್ಯಕ್ರಿಯೆಗೆ ಅಗತ್ಯವಾದ ಗ್ಯಾಸ್ ಚಿತಾಗಾರ ಖರೀದಿಸಲಾಗುವುದು ಎಂದ ಅವರು, ಸಂಘದ ಎಲ್ಲ ಕಾರ್ಯಗಳು ಪಾರದರ್ಶಕವಾಗಿ ನಡೆಯುತ್ತಿವೆ ಎಂದು ಸುಮೇಶ್ ಹೇಳಿದರು.
ನಮ್ಮ ಸಮುದಾಯದ ಅವರಿಗೆ ಅಂತಿಮ ಸಂಸ್ಕಾರಕ್ಕೆ ಬೇಕಾಗಿರುವ ಸಲಕರಣೆ ಎಲ್ಲ ಉಪಕರಣವನ್ನು ತೆಗೆದು ಆಗಿದ್ದೀವಿ ನಾವೀಗ. ಅದಾದ ನಂತರ ನಮ್ಮ ಸಂಘದಲ್ಲಿ ಒಂದು ಫ್ರೀಝರ್ನ ವ್ಯವಸ್ಥೆ ಬೇಕು ಅಂತೇಳಿ ಒಂದು ಮಾತು ಬಂತು. ಅದೇ ರೀತಿ ನಾವು ಮೀಟಿಂಗಲ್ಲಿ ಅದು ತೆಗಿಬೇಕು ಅಂತ ನಿರ್ಧಾರ ನಾವು ಲಾಸ್ಟ್ ಇಯರ್ ನಾವು ತೆಗೆದಿದ್ದೆವು. ಅದೀಗ ಫ್ರೀಝರಿಗಿರುವ ಹಣವನ್ನು ನಮ್ಮ ಸಂಘದ ಎಲ್ಲ ಸದಸ್ಯರು ಕೈ ಜೋಡಿಸಿ ನಾವು ಫ್ರೀಝರ್ ತಂದಾಗಿದೆ. ತಂದಾದ ಮೇಲೆ ಉಳಿಕೆ ಹಣ ಇನ್ನು ನಾವು ಅಂತಿಮ ಸಂಸ್ಕಾರ ಬೇಕಿರುವ ಸೌದೆ ಸಿಕ್ಕಲು ಕಷ್ಟಕರವಾಗ್ತಾ ಇದೆ ಈಗ. ಅದಕ್ಕೆ ನಾವು ಗ್ಯಾಸ್ ಬರ್ನರ್ ಮಾನಂತವಾಡಿಲಿರುವ ಅಲ್ಲಿಂದ ನೋಡಿ ನಾವು ಅದಕ್ಕಿರುವ ಎಷ್ಟು ವೆಚ್ಚ ಆಗುತ್ತೆ ಅದನ್ನು ನಾವು ನಮ್ಮ ಸಂಘದಲ್ಲಿ ತಿಳಿಸಿ ಅದೊಂದು ತರುವ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಇನ್ನು ಬಾಕಿ ಇರುವ ಹೆಚ್ಚಿನ ಮಾಹಿತಿ, ಎಷ್ಟು ಹಣ ಬಾಕಿ ಇದೆ.
ಕಾರ್ಯದರ್ಶಿ ಸಿಆರ್ ಬಾಬು ಮಾತನಾಡಿ, ಸಮಿತಿಯು ಸುಮಾರು 258 ಕುಟುಂಬಗಳ ಸಹಕಾರದಿಂದ 100ರಿಂದ 10,000ದವರೆಗೂ ದೇಣಿಗೆ ಸಂಗ್ರಹಿಸಲಾಗಿದೆ ಎಂದರು. ಫ್ರೀಜರ್ ಬಾಕ್ಸಿಗಾಗಿ ಸಂಗ್ರಹವಾದ 1,24,252 ರೂಪಾಯಿಗಳಲ್ಲಿ 70,216 ರೂಪಾಯಿ ಖರ್ಚಾಗಿದ್ದು, 54,036 ಉಳಿಕೆಯಾಗಿದೆ. ಫ್ರೀಜರ್ ಬಾಡಿಗೆಯಿಂದ ಬಂದ ಹಣವೂ ಸೇರಿದಂತೆ ಒಟ್ಟು 68,036 ರೂಪಾಯಿ ಉಳಿಕೆಯಾಗಿದೆ ಎಂದು ಸಿಆರ್ ಬಾಬು ಮಾಹಿತಿ ನೀಡಿದರು.
ಮಲಯಾಳಿ ಸಮಾಜದ 16ನೇ ವರ್ಷದಲ್ಲಿ ಕಳೆದ ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಓಣಂ ಆಚರಣೆ ನಡೆಸುವ ಹೊತ್ತಿಗೆ ಒಂದು ಮಾಹಿತಿಯನ್ನು ಕೊಟ್ಟುಬಿಟ್ಟು ಫ್ರೀಜರಿಗೆ ಹಣ ಯಾವ ರೀತಿಯಲ್ಲಿ ಸಂಗ್ರಹ ಮಾಡುವ ಎಂಬ ಒಂದು ಕಾರ್ಯಕ್ರಮ ಕೈಗೊಂಡಿದ್ದೆವು. ಅದು ನಮ್ಮ ಸಮಿತಿಯಲ್ಲಿ 258 ಕುಟುಂಬಸ್ಥರು ನೋಂದಣಿಯಾಗಿದೆ ನಮ್ಮ ಸಮಿತಿಯಲ್ಲಿ. ಅವರಿಂದೆಲ್ಲ ಹಣವನ್ನು ಸಂಗ್ರಹ ಮಾಡಿ 100ರಿಂದ 10,000 ರೂಪಾಯಿವರೆಗೆ ನಮ್ಮ ಸದಸ್ಯರು ನಮಗೆ ದೇಣಿಗೆಯಾಗಿ ನೀಡಿದ್ದಾರೆ. ಅಂದು ಒಟ್ಟು ನಮಗೆ ಫ್ರೀಜರಿಗೆ ಸಂಗ್ರಹವಾದ ಹಣ 1,24,252 ರೂಪಾಯಿಗಳು ನಮಗೆ ಒಟ್ಟು ಫ್ರೀಜರಿಗೆ ಸಂಗ್ರಹವಾದ ಹಣ. ಇದರಲ್ಲಿ ಫ್ರೀಜರಿಗೆ ಒಟ್ಟು ಖರ್ಚು 70,216 ರೂಪಾಯಿ ಒಟ್ಟು ನಮ್ಮ ಫ್ರೀಜರ್ ಖರ್ಚಾಗಿದೆ. ಇದು ಕಳೆದು ನಮ್ಮ ಸಮಿತಿಯಲ್ಲಿ ಈ ಫ್ರೀಜರಿನ ಸಂಗ್ರಹವಾದ ಹಣದಲ್ಲಿ 54,036 ರೂಪಾಯಿ ಸಮಿತಿಯಲ್ಲಿ ಉಳಿಕೆಯಾಗಿದೆ. ಅದರೊಂದಿಗೆ ಫ್ರೀಜರಿ ಬಾಡಿಗೆಗೆ ಹೋಗಿದ್ದು ಅದು ಬಂದ ಹಣ ಸೇರಿ 14,000 ರೂಪಾಯಿ ಅದು ನಮ್ಮ ಸಮಿತಿಗೆ ಬಂದಿದೆ. ಅದು ಸೇರಿ 68,036 ರೂಪಾಯಿ ನಮ್ಮಲ್ಲಿ ಈ ಫ್ರೀಜರ್ನ ಹಣ ಈಗ ಉಳಿಕೆ ಇದ್ದು, ಇದರೊಂದಿಗೆ ಬಾಕಿ ಇರುವ 68,300 ಉಳಿಕೆ ಹಣ ಮಲಯಾಳಿ ಸಮುದಾಯರಿಗೆ ಮತ್ತು ಇತರರಿಗೆ ಸಾವನ್ನಪ್ಪಿದ ಪಕ್ಷದಲ್ಲಿ ಈಗ ಕೇರಳದಲ್ಲಿ ಮನೆಯ ಮುಂಭಾಗದಲ್ಲಿಯೇ ಇರಿಸಿಬಿಟ್ಟು ಮೃತದೇಹ ಸುಡುವಂತಹ ಒಂದು ಕಾರ್ಯ, ಒಂದು ಯಂತ್ರವಿದೆ. ಅದನ್ನು ನಮ್ಮ ಸಮಿತಿಯವರು ಹೋಗಿ ಮುಂದಿನ ತಿಂಗಳು ನೋಡಿ ಬಂದ ನಂತರ ನಾವು ಇದಕ್ಕೆ ಎಷ್ಟು ಹಣ ಖರ್ಚಾಗುತ್ತೆ ಎಂಬ ತೀರ್ಮಾನದಲ್ಲಿ ನಾವು ಮುಂದಿನ ಕಾರ್ಯಕ್ರಮವನ್ನು ನಡೆಸಿದರೆ, ಅದೇ ರೀತಿ ಈ ಒಂದು ಗ್ಯಾಸ್ ಚೇಂಬರ್ ಬರ್ನರನ್ನು ತೆಗೆದುಕೊಂಡು ಬರೋಕ್ಕೋಸ್ಕರ ಈಗಲೇ ನಮಗೆ ದೇಣಿಗೆಯಾಗಿ ವಿಜಯನ್ ಬಾರಿಕಾಡ್ ಎಂಬುವರು ಒಂದು 5,000, 4,000 ರೂಪಾಯಿಯನ್ನು ಹಾಗೂ ಸಾಯಿ ಪ್ರಕಾಶ್ ಪೆರುಂಬಾಡಿ ಇವರು ಸಹ ಒಂದು 1,000 ರೂಪಾಯಿ ದೇಣಿಗೆ ಈಗಾಗಲೇ ನಮಗೆ ಒಟ್ಟು 5,000 ರೂಪಾಯಿ ದೇಣಿಗೆ ಕೊಟ್ಟಿದ್ದಾರೆ. ಹಾಗೆ ನಮ್ಮಲ್ಲಿ ಒಟ್ಟು 73,036 ರೂಪಾಯಿ ಈ ಒಂದು ಫ್ರೀಸರ್ ತೆಗೆದುಕೊಂಡು ನಮ್ಮಲ್ಲಿ ಉಳಿಕೆಯಾದ ಹಣ. ಈ ಒಂದು ಗ್ಯಾಸ್ ಬರ್ನರಿಗೆ ಎಷ್ಟು ಆಗುತ್ತೆ?
ಗೋಷ್ಠಿಯಲ್ಲಿ ಸಮಾಜದ ಉಪಾಧ್ಯಕ್ಷ ಸಿಆರ್ ಸಜೀವನ್, ಗೌರವ ಅಧ್ಯಕ್ಷ ಪದ್ಮನಾಭ ಹಾಗೂ ಸದಸ್ಯರಾದ ಬಿವಿ ಸುರೇಶ್ ಉಪಸ್ಥಿತರಿದ್ದರು.